Racket ball association of Karnataka ಹಾಗೂ ಬಿಕೆಜಿ ಫೌಂಡೇಶನ್ ಸಂಡೂರು ವತಿಯಿಂದ ಬೆಂಗಳೂರಿನ ದಾಸರಹಳ್ಳಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡನೇ ದಕ್ಷಿಣ ವಲಯ ರಾಕೆಟ್ ಬಾಲ್ ಚಾಂಪಿಯನ್ಶಿಪ್ ನಡೆಯಿತು. ರಾಕೆಟ್ ಬಾಲ್ ಚಾಂಪಿಯನ್ಶಿಪ್ನಲ್ಲಿ karnataka, ತಮಿಳುನಾಡು, ಪುದುಚೇರಿ ಹಾಗೂ ರಾಜ್ಯದ ತಂಡಗಳು ಭಾಗಿಯಾಗಿದ್ದವು. So racket ball association of Karnataka ಹಾಗೂ ಬಿಕೆಜಿ ಫೌಂಡೇಶನ್ ಸಂಡೂರು ವತಿಯಿಂದ ಬೆಂಗಳೂರಿನ ದಾಸರಹಳ್ಳಿಯ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಎರಡನೇ ದಕ್ಷಿಣ ವಲಯ ರಾಕೆಟ್ ಬಾಲ್ ಚಾಂಪಿಯನ್ಶಿಪ್ ನಡೀತು. ಸೊ ರಾಕೆಟ್ ಬಾಲ್ ಚಾಂಪಿಯನ್ಶಿಪ್ನಲ್ಲಿ karnataka ಆಗಿರ್ಬೋದು, ತಮಿಳುನಾಡು, ಪುದುಚೇರಿ ಜೊತೆಗೆ ರಾಜ್ಯದ ತಂಡಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಚಾಂಪಿಯನ್ಶಿಪ್ಪಲ್ಲಿ ಕೂಡ ಭಾಗಿಯಾಗಿದ್ದವು. ಸೊ ದಾಸರಹಳ್ಳಿಯಲ್ಲಿ ರಾಕೆಟ್ ಬಾಲ್ ಚಾಂಪಿಯನ್ಶಿಪ್ ಏರ್ಪಡಿಸಲಾಗಿತ್ತು.
ಬ್ರಿಟಿಷ್ ಅವರು ತಗೊಂಡೋಗಿ ಯುರೋಪಲ್ಲಿ ಇದು ಮಾಡಿ ಅದನ್ನು ಬೆಳೆಸಿದ್ದಾರೆ. ನಮಗೆ ಗೇಮ್ ಈಸಿ ಆಗಿರಬೇಕು. ನಾವು we went to Anandpur Sahib. I think it is two thousand thirteen October eighteenth. We sat together, ಒಂದು ಐವತ್ತು ಜನ ಸೇರಿ ball badminton ಆಡಿದ್ರೆ ಏನಾಗುತ್ತೆ, ಬಾಲ್ ಬಂದು ನೀರಲ್ಲಿ ಬಿದ್ದರೆ ಬಟ್ಟೆ ಥರ ಆಗುತ್ತೆ. ಸೊ ಎಲ್ಲ ವೆದರಲ್ಲಿ ಆಡಬೇಕು, ಏನು ಮಾಡೋದು? ಸೊ ನಾನು ಮಾಮೂಲ್ಪೇಟೆಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ನಾಲ್ಕೈದು ಜನ ಬಾಲ್ ತಗೊಂಡೋಗಿದ್ದೆ, very very different different balls. ಸರಿ, ಅದರಲ್ಲಿ ಈ ಸ್ಮೈಲ್ ಬಾಲ್ ಯಾಕಂದ್ರೆ ಎಲ್ಲ ಕಡೆ ಸಿಗುತ್ತೆ ನಿಮಗೆ. ಈ ಫೈಂಡ್ ಔಟ್ ಎವ್ರಿವೇರ್. ನಿಮಗೆ ಬೇಕಾದರೆ ಈ ಸ್ಟೇಷನರಿ ಅಂಗಡಿ ಸಿಗುತ್ತೆ, ಜನರಲ್ ಸ್ಟೋರಲ್ಲಿ ಸಿಗುತ್ತೆ. ಇದು ಆಡೋಕ್ಕೆ ಈಸಿ ಆಗಿರುತ್ತೆ ಅಂತಂದು ಬರೀ ನಿಮ್ಗೆ ಡಜನ್ ಬಂದು ಒಂದು ನೂರ ಎಂಬತ್ತು ರೂಪಾಯಿ. ನೀವು ಒಂದು ಡಜನ್ ವಾಂಗ ಆಲ್ಮೋಸ್ಟ್ ಒನ್ ಏಯ್ಟಿ ಇದೆ ನಿಮಗೆ ಹೋಲ್ಸೇಲ್. அப்புறமா ಇದು close to badminton, what is they say only shuttle badminton. So shuttle badminton instead of cock we have to play in ball. British ಅವರು ತಗೊಂಡೋಗಿ ಯುರೋಪಲ್ಲಿ ಇದು ಮಾಡಿ ಅದನ್ನು ಬೆಳೆಸಿದ್ದಾರೆ. ನಮಗೆ ಗೇಮ್ ಈಸಿ ಆಗಿರಬೇಕು.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.